ಚಾರ್ವಿ, ಇಲ್ಲಿ ಕಪ್ಪಲಿಗೆ ಮೇಲೆ ಒಂದು ದೊಡ್ಡ ವೃತ್ತ ಹಾಕಿದ್ದೀನಿ. ಆ ವೃತ್ತದ ಮಧ್ಯದಲ್ಲಿ ಒಂದು ಸಣ್ಣ ವೃತ್ತ ಹಾಕಿದ್ದೀನಿ. ಆ ಸಣ್ಣ ವೃತ್ತದ ಒಳಗಡೆ ಒಂದು ಅಕ್ಷರ ಇಟ್ಟಿದ್ದೀನಿ. ಆ ದೊಡ್ಡ ವೃತ್ತವನ್ನು 8 ಸಮಭಾಗ ಮಾಡಿ ಒಂದೊಂದು ಗೆರೆ ಎಳೆದಿದ್ದೀನಿ. ಆ ಗೆರೆಯ ಹೊರಗಡೆ, ಆ ವೃತ್ತದ ಹೊರಗಡೆ ಎರಡೆರಡು ಅಕ್ಷರ ಜೋಡಿಸ್ಬೇಕು ನೀನು. ಆ ಜೋಡಿಸ್ತಕ್ಕಂಥ ಅಕ್ಷರಗಳನ್ನು ಇಲ್ಲಿಟ್ಟಿದ್ದೀನಿ. ಈಗ ನಾನು ಹೇಳ್ತಕ್ಕಂಥ ಪದಗಳನ್ನು ನೀನು ಜೋಡಿಸ್ಕೊಂಡು ಹೋಗ್ತಾ ಹೋಗ್ಬೇಕು. ಜೋಡಿಸಪ್ಪ. ಕೆಳಗೆ, ಕೆರೆಯ, ಕೆನೆತ, ಕೆಲಸ, ಕೆಡುಕು, ಕೆಡುಕು, ಕು ಕು, ಕೆಲವು, ಕೆಡವು, ಕೆರಳು. ಸೂಪರ್ ಮರಿ, ಸೂಪರ್. ಭಾಳ ಚೆನ್ನಾಗಿ ಅರ್ಥ ಮಾಡ್ಕೊಂಡು ಜೋಡಿಸ್ದೆ. 8 ಪದಗಳನ್ನು ಭಾಳ ಅಂದವಾಗಿ ಜೋಡಿಸಿದ್ದೀಯ, ಕ್ರಮಬದ್ಧವಾಗಿ ಜೋಡಿಸಿದ್ದೀಯ, ಯಾವಲ್ಲೂ ತಪ್ಪಿಲ್ದಂತೆ ಜೋಡಿಸಿದ್ದೀಯ. ಅದಕ್ಕೋಸ್ಕರ ನಾನು ನಿನಗೆ triple thanks, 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 thanks ಕೊಡ್ತಾ ಇದ್ದೀನಿ.
Thanks, thanks, thanks.
ನೀನು ಸಹ ನಮ್ಮ ಬಳಗದ ಬಂಧುಗಳಿಗೆ ವಂದನೆಗಳು ಹೇಳಪ್ಪ.
ವಂದನೆಗಳು, ಹೋಗಿ ಬರುತ್ತೇನೆ.
ಹೋಯ್ ಬರಪ್ಪ, ದೇವರು ಒಳ್ಳೇದು ಮಾಡಲಿ.